ಹಲೋ ಫ್ರೆಂಡ್ಸ್, ಯಾವುದೇ ಸಾಸ್ ಬಳಸದೆ ಮನೆಯಲ್ಲೇ ಸಿಗುವ ತರಕಾರಿಗಳಿಂದ ರುಚಿಯಾದ ಪಾಸ್ತಾ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಪಾಸ್ತಾ ಒಂದು ಕಪ್, ಈರುಳ್ಳಿ ಒಂದು, ಟೊಮ್ಯಾಟೊ ಒಂದು ಸಪ್ರೇಟಾಗಿ ಪೇಸ್ಟ್ ಮಾಡ್ಕೋಬೇಕು. ಬೀನ್ಸ್ ಒಂದು ಕಪ್, ಕ್ಯಾರೆಟ್ ಒಂದು ಕಪ್, ಗೋಡಂಬಿ ಸ್ವಲ್ಪ, ಚಕ್ಕೆ ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬಿಸಿ ನೀರಿಗೆ ಪಾಸ್ತಾನ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಒಂದು ಸ್ಪೂನ್ ಎಣ್ಣೆ ಹಾಕಬೇಕು. ತಳ ಅಂಟದ ಹಾಗೆ ಸೌಟಿನಿಂದ ಆಡಿಸ್ತಾ ಇರಬೇಕು. ಎರಡು ನಿಮಿಷಗಳ ಕಾಲ ಇದೇ ರೀತಿ ಬೇಯಿಸ್ಕೊಂಡು ಫ್ಲೇಮ್ ಆಫ್ ಮಾಡಿ ಕ್ಯಾಪನ್ನು ಎರಡು ನಿಮಿಷವರೆಗೂ ಕ್ಲೋಸ್ ಮಾಡಿ ಇಟ್ಟಿರಬೇಕು. ಆಮೇಲೆ ಈ ಥರ ಪಾಸ್ತಾ ಬೆಂದು ರೆಡಿಯಾಗಿರುತ್ತೆ. ಪಾಸ್ತಾದಿಂದ ನೀರನ್ನು ಬಸಿಬೇಕು. ಬೀನ್ಸ್ ಮತ್ತು ಕ್ಯಾರೆಟನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಕೊಂಡು ಇಟ್ಕೊಂಡಿರಬೇಕು. ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಚಕ್ಕೆ ಹಾಕಬೇಕು. ಆಮೇಲೆ ಗೋಡಂಬಿನ ಹಾಕಬೇಕು. ಗೋಡಂಬಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ಈರುಳ್ಳಿ ಪೇಸ್ಟ್ನ ಹಾಕೋಬೇಕು. ಈರುಳ್ಳಿಯ ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿನ ಬೇಯಿಸ್ಕೋತಾ ಇರಬೇಕು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಈರುಳ್ಳಿಯಲ್ಲಿರುವ ನೀರಿನ ಅಂಶ ಪೂರ್ತಿಯಾಗಿ ಕಡಿಮೆ ಆಗುವವರೆಗೂ ಈ ರೀತಿ ಬೇಯಿಸ್ಕೋಬೇಕು. ಇವಾಗ ಟೊಮ್ಯಾಟೊ ಪೇಸ್ಟ್ ಹಾಕಿ. ಮನೆಯಲ್ಲಿ ಎಲ್ಲರೂ ಇಷ್ಟಪಡುವಂತಹ ಈ ಪಾಸ್ತಾನ ಕೆಮಿಕಲ್ ಇಲ್ಲದೆ ಮಾಡೋದು ಒಂದು ವಿಶೇಷ. ಎರಡು ನಿಮಿಷಗಳ ಕಾಲ ಕ್ಯಾಪನ್ನು ಹಾಕಿ ಟೊಮ್ಯಾಟೊ ಮತ್ತು ಈರುಳ್ಳಿನ ಬೇಯಿಸ್ಕೋಬೇಕು. ಎರಡು ನಿಮಿಷಗಳ ನಂತರ ಇದಕ್ಕೆ ಹಿಂಗೆ ಹಾಕೋಬೇಕು ಸ್ವಲ್ಪ. ಬೇಯಿಸಿ ಇಟ್ಟಿರುವಂಥ ತರಕಾರಿನ ನೀರಿನ ಸಮೇತ ಇದಕ್ಕೆ ಸೇರಿಸ್ಕೋಬೇಕು. ನೀವು ಬೇಕಾದರೆ ಇದಕ್ಕೆ ಕ್ಯಾಪ್ಸಿಕಮ್ ಅಥವಾ ಹಸಿ ಬಟಾಣಿ ಕೂಡ ಬಳಸ್ಕೋಬಹುದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಅಚ್ಚ ಖಾರದ ಪುಡಿ ಒಂದು ಸ್ಪೂನ್, ಸ್ವಲ್ಪನೇ ನೀರು ಹಾಕಿ ತರಕಾರಿಗಳನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು.
ಬೆಂದಿರುವಂಥ ಮಿಶ್ರಣಕ್ಕೆ ಪಾಸ್ತಾವನ್ನು ಇವಾಗ ಸೇರಿಸ್ಕೋಬೇಕು. ಕಲಬೆರಕೆಯ ಸಾಸ್ ಅಥವಾ ಅಂಗಡಿಯಲ್ಲಿ ಸಿಗುವ ಮಸಾಲೆಗಳನ್ನು ಉಪಯೋಗಿಸದೇ ಮನೆಯಲ್ಲೇ ಸಿಗುವ ಪದಾರ್ಥಗಳಿಂದ ಈ ರೀತಿ ಪಾಸ್ತಾನ ಮಾಡಿ. ಎರಡು ನಿಮಿಷಗಳ ಕಾಲ ಬೆಂದ ನಂತರ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಪಾಸ್ತಾ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಉದುರುದುರಾದ ಪಾಸ್ತಾ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.